ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇರೋದು. ನಾನು ಮತ್ತೆ ನಿಮಗೊಂದು ಮನೆಯ ಕಥೆನ ಹೇಳಲಿಕ್ಕೆ ಹೊರಟಿರೋಂಥದ್ದು. ನೀವು ನೋಡ್ತಿರೋಂಥ ಒಂದು ಗ್ರಾಮ ಇದು ಕೂಡ್ಲಿಗೆರೆ, ಭದ್ರಾವತಿ ತಾಲೂಕು. ಈ ವ್ಯಕ್ತಿ ಬರ್ತಾ ಇರೋದು ನಿರಂಜನ ಮೂರ್ತಿ. ನಾನು ಹೇಳಲಿಕ್ಕೆ ಹೊರಟಿರೋಂಥದ್ದು ಮನೆ ಕಥೆ ಅಂತ ಹೇಳಿದೆ. ಈಗ ಕಾಣಿಸ್ತಾ ಇದ್ದೀರಾ, ಇದು ಮನೆ ಒಂದು ಅರೆ ಮಲೆನಾಡಿನ ಸಂಸ್ಕೃತಿಗೆ ಒಳಪಟ್ಟಂಥ ಒಂದು ಮನೆ. ಅಂದರೆ ಸಂಪಾದದ ಮನೆ ಅಂತ ಹೇಳ್ತಾರೆ. ಮನೆಯ ತುಂಬ ಬರೀ ಕಂಬಗಳಿರುತ್ತೆ, ಇಲ್ಲೆಲ್ಲೂ ನಿಮಗೆ ಫೌಂಡೇಶನ್ ನೋಡಲಿಕ್ಕೆ ಸಿಗಲ್ಲ. ಹಾಗಾಗಿ ಇದಕ್ಕೆ ಸಂಪಾದದ ಮನೆ ಅಂತೇಳಿ ಕರೀತಾರೆ. ಇದು ಅನೇಕ ಬದಲಾವಣೆಗಳು ಕಂಡಿರ್ಬೋದು, ಸಣ್ಣ ಪುಟ್ಟ ಬದಲಾವಣೆಗಳು ಕಂಡಿರ್ಬೋದು. ಅಂದರೆ ಮುಂಚೆಲ್ಲ ಕೊಟ್ಟಿಗೆ ಮನೆಯೊಳಗಡೆನೇ ಇರ್ತಾಯಿತ್ತು, ಅದನ್ನು ಮನೆಯಿಂದ ಹೊರಗಡೆ ಮಾಡಿರುವಂಥದ್ದು ಇರ್ಬೋದು. ಈ ಥರದ್ದು ಕೆಲವೊಂದು ದೊಡ್ಡ ನಡುಮನೆಯೇ ದೊಡ್ಡ ಮನೆ ಇರ್ತಾಯಿತ್ತು, ಅದನ್ನ ಡಿವೈಡ್ ಮಾಡಿ ರೂಮ್ಗಳು ಮಾಡಿರುವಂಥದ್ದು ಇರ್ಬೋದು. ಕಾಲಕ್ಕೆ ತಕ್ಕಂಗೆ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಇದು ಬನಶಂಕರಿ ಬಾಗಿಲು ಅಂತೇಳಿ ನಾವೇನು ಕಾಣಿಸ್ತಾ ಇದೀವಿ, ಪೂಜೆ ಬಾಗಿಲು, ಬನಶಂಕರಿ ಬಾಗಿಲು ಅಂತೇಳಿ. ಇದು ಪಡಸಾಲೆ ಅಥವಾ ವರಾಂಡ ಅಂತೇಳಿ ಕರಿತೀವಿ. ಅಲ್ಲಿ ಇದೆಲ್ಲ ಗ್ರಿಲ್ಲಿನ ಸಂಸ್ಕೃತಿ ಬಂದಾಗ ಈ ಗ್ರಿಲ್ಲನ್ನು ಅಳವಡಿಸಿರೋಂಥದ್ದು. ಆದರೆ ನಿಮಗೆಲ್ಲ ಮೂಲ ಕಂಬಗಳೆಲ್ಲೂ ನಿಮಗೆ ಮುಚ್ಚಿರುವಂಥದ್ದು ಕಾಣಲ್ಲ. ಪ್ರತಿಯೊಂದು ಹಂತದಲ್ಲೂ ಸಹ ಮೂಲ ಕಂಬಗಳು ನಿಮಗೆ ಕಾಣಿಸ್ತಾ ಇದೆ. ಈ ಕಂಬಗಳ ಆಧಾರಿತವಾಗಿಯೇ ಇದು ತೊಲೆಗಳ ಇದ್ರ ಮೇಲೆ ಕೂತಿರೋವಂಥದ್ದು. ನೋಡಿ, ಹೇಳಿದ್ನಲ್ಲ, ಈ ಥರ ರೂಮ್ಗಳನ್ನ ಮಾಡಿರೋವಂಥದ್ದು. ಬಹುಶಃ ಮನೆ ಅನ್ನೋದೊಂದು ಮನೆ ಅಲ್ಲ, ಅದೊಂದು ಸಂಸ್ಕೃತಿ, ಅದೊಂದು ನೆನಪು, ಅದೊಂದು ಮಧುರವಾದ ಒಂದು ಬಾಂಧವ್ಯ. ಅದು ತುಂಬ ಗಟ್ಟಿ ಮನಸ್ಸು ಬೇಕು, ಒಂದು ಹಳೆ ಮನೆಯನ್ನು ಬೀಳಿಸಿ ಅದರ ಜಾಗದಲ್ಲಿ ಒಂದು ಹೊಸ ಮನೆ ಕಟ್ತೀವಿ ಅನ್ನೋದು ಇದು. ಹಾಗಾಗಿ ಇದೊಂದು ಮುಂದ್ಗಡೆ ರೂಮು, ಆ ಸ್ಪೀಕರ್ ಬಾಕ್ಸ್ ಕಾಣಿಸ್ತಾ ಇದೆ. ಹಾಲೇಶಣ್ಣವರು ಆ ಸ್ಪೀಕರಲ್ಲಿ ಅದು ಎಷ್ಟು ಜೋರಾಗಿ ಹಾಡಾಕ್ತಾಯಿದ್ರು ಅಂತಂದರೆ ಅದು ಊರವ್ರಿಗೆ ಗೊತ್ತು. ಅವತ್ತಿನ ಕಾಲದಲ್ಲಿ, ಅವತ್ತಿನ ಕಾಲಕ್ಕೆ ಅದೊಂದು ಮಜಾ ಬರ್ತಾಯಿತ್ತು, ಅದೊಂದು ಕ್ರೇಜ್ ಇತ್ತು. ಹಾಗಾಗಿ ಇದು ಹೊಸ್ಲು, ಪೂಜೆ ಬಾಗಿಲು. ಈ ಮನೆಗೆ ಸುಮಾರೊಂದು ನಾವು ನೋಡಿದಾಗೇ ಮೂರು ಮೂರು ಜನ ಸೊಸೆ ಅಂದರೆ ಈ ಮನೆ ಒಳಗಡೆ ಬಂದಿರೋ ಅಂಥದ್ದು. ಈ ಮನೆ ವಿಶೇಷ ಏನಪ್ಪ ಅಂತಂದರೆ, ಸುಮಾರು ಹೆಚ್ಚು ಕಡಿಮೆ 100 ವರ್ಷ ಆಗ್ತಾ ಬಂದರೆ ಈ ಮನೆ ಯಾವುದೇ ಸಾವನ್ನು ನೋಡಿಲ್ಲ. ಈ ಮನೆ ಯಾವುದೋ ಒಂದೇ ಒಂದು ಮಗು ಮಾತ್ರ ಇಲ್ಲಿ ಹುಟ್ಟಿರೋಂಥದ್ದು, ಗೀತಕ್ಕ ಅಂತೇಳಿ ನಾನು ಕಳೆದ ವೀಡಿಯೋದಲ್ಲಿ ಹಾಕಿದ್ದೆ. ಇದು ನೋಡ್ತಾ ಇದ್ದೀರಲ್ಲ, ಇದು ರೂಮ್ಗಳು, ಇದನ್ನೆಲ್ಲ ನಿರ್ಮಾಣ ಮಾಡ್ಕೊಂಡು ಈ ಜಾಗದಲ್ಲೆಲ್ಲ ಕೊಟ್ಟಿಗೆ ಇತ್ತಂತೆ ಮುಂಚೆ. ಅದಾದಮೇಲೆ ಇನ್ನು ನಡುಮನೆ ಆಯಿತು, ಅದಾದಮೇಲೆ ರೂಮ್ಗಳಾಯಿತು. ಹೀಗೆ ಅದೊಂದು ತಂಪಾದ ವಾತಾವರಣ ಆ ಮನೆಯಲ್ಲಿ ಇದ್ದಷ್ಟೂ ಖುಷಿ ಆಗೋದು. ಒಂಥರ ಗೂಡ್ನಂಗೆ ತುಂಬ ಸೆಕ್ಯೂರ್ಡಾಗಿ ಇರ್ತಾ ಇದ್ವಿ ಆ ಜಾಗದಲ್ಲಿ ಏನೋ ಒಂದು ಫೀಲಿಂಗ್ ಬರ್ತಾಯಿತ್ತು. ಒಳಗಡೆ ಒಂದು ಸಲ ಸೇರಿಕೊಂಡ್ರೆ ನಮ್ಮನ್ನು ಯಾರೋ ಒಂದು ಕೋಟೆ ಒಳಗಡೆ ಇದ್ದಾಗೇನೋ ಅನ್ನೋ ಒಂದು ಭಾವನೆ ಬರ್ತಾಯಿತ್ತು. ಆ ರೀತಿಯಲ್ಲಿ ಇದು ನಿರ್ಮಾಣ ಆಗಿದ್ದು. ಕೂಡ್ಲಿಗೆರೆಯಲ್ಲಿ ಹೆಚ್ಚು ಕಡಿಮೆ ಎಲ್ಲ ಮನೆಗಳು ಈ ಥರನೇ ಇತ್ತು ಅನಿಸುತ್ತೆ. ನನಗೆ ಈ ಮನೆ 40 ವರ್ಷದ ಪರಿಚಯ. ನನ್ನ ದೊಡ್ಡಮ್ಮನ ಮನೆ ಆಗಿರೋದ್ರಿಂದ ಸಿದ್ದರಾಮಗೌಡರು, ಪಟೇಲ್ ಜಲಜಾಕ್ಷಮ್ಮನವರು, ಅವರನ್ನು ಸ್ವಂತ ನನ್ನ ತಾಯಿ ಅಕ್ಕ ಆಗಿರೋದ್ರಿಂದ ನನಗೂ 40 ವರ್ಷಗಳ ನೆನಪು ಈ ಮನೆಯಲ್ಲಿ ಇರೋವಂಥದ್ದು. ಈ ಜಾಗದಲ್ಲೆಲ್ಲ ಫೋಟೋಗಳು ಇರ್ತಾಯಿತ್ತು. ಅಂದರೆ ಅವತ್ತಿನ ಕಾಲದ ಗೊತ್ತಿರ್ಬೋದಲ್ಲ, ಕೈಯಿಂದ ಮಾಡಿರೋಂಥ ಅನೇಕ ಫೋಟೋಗಳನ್ನೆಲ್ಲ ಇಲ್ಲಿ ಹಾಕಿರೋವಂಥದ್ದು. ಈ ಭಾಗದಲ್ಲಿ ಆ ಶೋಕೇಸನ್ನ ಹೊಸ್ದಾಗಿ ಮಾಡಿಸಿರೋಂಥದ್ದು. ಇದಕ್ಕೆ ಕೋಣೆ ಅಂತ ಅನ್ನೋರು, ಕೋಣೆಲಿದೆ ಕೋಣೆಲಿದೆ ಅಂತ. ಈ ಭಾಗದಲ್ಲಿ ಟ್ರೆಜರಿ ಇರ್ತಾಯಿತ್ತು, ಇಲ್ಲೊಂದು ಮಂಚ ಇರ್ತಾಯಿತ್ತು. ಬಹುಶಃ ಸುಮಾರು ಜನ ಬಾಣಂತಿಯವರು ಈ ಜಾಗದಲ್ಲಿ ಬಾಣಂತನ ಮಾಡ್ಕೊಂಡಿದ್ದಾರೆ, ಡೆಲಿವರಿ ಆಗಿದೆ. ಇಷ್ಟಿಷ್ಟು ಜಾಗದಲ್ಲಿ ಇವತ್ತೆಲ್ಲ ದೊಡ್ಡ ದೊಡ್ಡ ವಾರ್ಡ್ರೋಬ್ಗಳೆಲ್ಲ ಮಾಡಿಸ್ತಾರಲ್ಲ, ಅವತ್ತು ಯಾವುದೋ ಒಂದು ಬೀರು ಇರ್ತಾಯಿತ್ತು. ಈ ಥರ ಗೂಡುಗಳು ಅಂತ ಇರ್ತಿತ್ತು, ಆ ಗೂಡುಗಳಲ್ಲೆಲ್ಲ ಇರ್ತಾಯಿತ್ತು. ಗೂಡಲ್ಲಿ ಹಲಿಗೆ ಅಂತೇಳಿ ಕರಿತೀವಿ ಇದನ್ನು. ಈ ಹಲಿಗೆ ಮೇಲೆ ಕೆಲವೊಂದು ವಸ್ತುಗಳನ್ನೆಲ್ಲ ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನೆಲ್ಲ ಅದ್ರ ಮೇಲೆ ಇಡ್ತಾ ಇದ್ದಂಥದ್ದು. ಒಂದು ಪುಟ್ಟ ಕಿಟಕಿ, ಇವಾಗೆಲ್ಲ ದೊಡ್ಡ ದೊಡ್ಡ ಕಿಟಕಿ ಇಡಬೇಕು ಹಾಗೆ ಹೀಗೆ ಅಂತೆಲ್ಲ ಆ ಥರ ಯಾವುದೂ ಇಲ್ಲ.
ಅದು ಇನ್ನೂ ವಿಜ್ಞಾನ ಇನ್ನೂ ಸಮರ್ಥಿಸ್ಕೊಂಡಿಲ್ಲ. ತುಂಬ ಬೆಳಕು ಇಂಪಾರ್ಟೆಂಟು ಅಥವಾ ಕತ್ಲು ಇಂಪಾರ್ಟೆಂಟು ಅಂತೇಳಿ ಇವತ್ತಿಗೂ ವಿಜ್ಞಾನಕ್ಕೆ ಉತ್ತರ ಕೊಡೋಕ್ಕಾಗಿಲ್ಲ. ಹಾಗಾಗಿ ಈ ರೂಮಿನ ಇದೆಲ್ಲ ನೆನಪುಗಳು ಮಾತ್ರ, ಇದು ಯಾವುದು ನೋಡಲಿಕ್ಕೂ ಸಿಗಲ್ಲ ನಿಮಗೆ ಮತ್ತೆ. ಹಾಗೆ ಇಲ್ಲಿ ಬಂದರೆ ಇದೊಂದು ಊಟದ ಹಾಲು ನಿಮಗೆ ಮುಂದೆ ಕಾಣಿಸುವಂಥದ್ದು. ಮತ್ತು ಇಲ್ಲೆಲ್ಲ ಫೋಟೋಗಳು ಇರ್ತಾಯಿತ್ತು, ಎಲ್ಲ ಈ ದೇವ್ರ ಫೋಟೋಗಳು ಇರ್ತಾಯಿತ್ತು. ಇದು ನೋಡಿ, ಇದು ಊಟದ ಮನೆ. ಇಲ್ಲೆಲ್ಲ ಊಟಕ್ಕೆ ಕೂರ್ತಾಯಿದ್ವಿ. ಇದು ಡೈನಿಂಗ್ ಹಾಲ್ ಅಂತೇಳಿ ಬಂತು. ಅದಾದಮೇಲೆ ಇದು ಪೂಜೆ ಕೋಣೆ ಅಂತೇಳಿ ಕರಿತೀವಿ. ಪೂಜೆ ಬಾಳೆಹೊನ್ನೂರು ಜಗದ್ಗುರುಗಳು ಒಂದು ವಾರಗಳ ಕಾಲ ಇಲ್ಲಿ ಶಿವಪೂಜೆ ಮಾಡ್ಕೊಂಡಂಥದ್ದು ಎಲ್ಲರಿಗೂ ನೆನಪಿದೆ ಕೂಡ್ಲಿಗೆರೆ ಗ್ರಾಮದವರಿಗೆ. ಆವತ್ತಿನ ಕಾಲದ ವಿಶೇಷ. ಅದಕ್ಕೊಂದು ಸಿಮೆಂಟಲ್ಲಿ ಒಂದು ಮಂಟಪ ಮಾಡಿ ಇದ್ರ ಮೇಲೆಲ್ಲ ಹಲಿಗೆ ಇರ್ತಾಯಿತ್ತು, ಇಷ್ಟೊಂದು ಬೆಳಕಿರ್ತಾ ಇರಲಿಲ್ಲ. ಈ ಹಲಿಗೆ ಎಲ್ಲ ತೆಗ್ದಿರೋದ್ರಿಂದ ಇಷ್ಟು ಬೆಳಕು ಕಾಣಿಸ್ತಾ ಇದೆ. ಇದು ಗಂಧದ ಮಣೆ ಇರ್ತಾಯಿತ್ತು ಆ ಜಾಗದಲ್ಲಿ. ಮೂಲೆಯಲ್ಲಿ ಗಂಧ ತೇದ್ಬಿಟ್ಟು ಅದನ್ನು ಉಪಯೋಗಿಸೋಂಥದ್ದು ಪೂಜೆಗೆ. ಅದೇ ಸುಮಾರು ಜನ ಜಗದ್ಗುರುಗಳು ಈ ಜಾಗದಲ್ಲಿ ಬಂದು ಶಿವಪೂಜೆನ ಮಾಡ್ಕೊಂಡಿರೋಂಥ ಒಂದು ಸ್ಥಳ. ಹಾಗೆ ಅದೇ ಊಟದ ಇಲ್ಲೆಲ್ಲ ಉದ್ದಕ್ಕೂ ಮಲಗ್ತಾಯಿದ್ವಿ ನಾವೆಲ್ಲ, ತುಂಬ ಜನಗಳಿದ್ದಾಗ ಇಲ್ಲೆಲ್ಲ ಮಲಗುವಂಥ ಒಂದು ವ್ಯವಸ್ಥೆ ಇರ್ತಿತ್ತು. ಕಾಲಿಂಗ್ ಬೆಲ್ಲು ಕೋನಾ ಕಂಪ್ನಿದು. ಇದು ನೋಡಿ, ಇದು ಡೈನಿಂಗ್ ಹಾಲ್ ಅಂತೇಳಿ ಬಂತು ಒಂದು ಕಾನ್ಸೆಪ್ಟು. ಅಲ್ಲಿ ಒಂದು ಸಣ್ಣ ಒಂದು ಇತ್ಲ ಕಡೆ ಒಂದು ಕಿಟಕಿ, ಈ ಕಡೆ ಸೈಡಿಗೆ ಒಂದು ಕಿಟಕಿ ಇರ್ತಾಯಿತ್ತು. ಫ್ಯಾನ್ ಸ್ವಿಚ್ಚು, ಇದನ್ನ ಎಷ್ಟು ಜನ ಆನ್ ಮಾಡಿದಾರೋ ಎಷ್ಟು ಜನ ಆಫ್ ಮಾಡಿದಾರೋ ಗೊತ್ತಿಲ್ಲ. ನೋಡಿ, ಇದೊಂದು ಅದ್ಭುತವಾದ ಒಂದು ಅಡುಗೆ ಮನೆ. ಅಡುಗೆ ಮನೆ ಗೂಡು ಇದು. ಅಡುಗೆ ಮನೆ ಗೂಡಲ್ಲಿ ಇಷ್ಟೇ ಜಾಗದಲ್ಲಿ ಎಲ್ಲ ವಸ್ತುಗಳು ಇರ್ತಾಯಿತ್ತು. ಮನೆಗೆ ಬಳಸೋಂಥ ದಿವ್ಸಕ್ಕೆ ಅದು ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾಯಿದ್ರು ಏನೋ, ಎಲ್ಲ ವಸ್ತುಗಳು ಆ ಗೂಡಲ್ಲೇ ಇರ್ತಾಯಿತ್ತು. ಇದು ಉಪ್ಪಿನ ಗೂಡು, ಇದು ಉಪ್ಪಿನ ಜಾರಡಿ ಇರ್ತಾಯಿತ್ತು. ಒಂದು ಸಣ್ಣದೊಂದು ಒರಳು ಕಲ್ಲು ಇಲ್ಲಿ ಜಾಗದಲ್ಲಿ. ಅಂದರೆ ನಾವು ಎಷ್ಟು ಸಣ್ಣ ಇವತ್ತಿನ ಕಾಲಕ್ಕೆ ತುಂಬ ದೊಡ್ಡ ದೊಡ್ಡದಾಗಿ ಏನೋ ಮಾಡ್ಕೊಂಡು ಮಾಡ್ತೀವಲ್ಲ, ಅವತ್ತಿನ ಅಷ್ಟೊಂದು ಏನು ಇರಲಿಲ್ಲ. ಈ ಜಾಗದಲ್ಲಿ ಒಲೆ ಇತ್ತು ಅವಾಗ, ನೀರು ಸೌದೆ ಒಲೆ ಇತ್ತು. ಅದಾದಮೇಲೆ ಕಟ್ಟೆ ಗೋಬರ್ ಗ್ಯಾಸ್ ಬಂತು, ಗೋಬರ್ ಗ್ಯಾಸಿನ ಇದಾಗ್ತಾಯಿತ್ತು. ಇದು ಪಕ್ಕದ ಮನೆ ಓಣಿಗೆ ಸಂಬಂಧಪಟ್ಟಂಥ ಒಂದು ಕಿಟಕಿ ಈ ಜಾಗದಲ್ಲಿ. ಈ ಮಂಗಗಳು ತುಂಬ ಬರ್ತಾಯಿತ್ತು ಆ ಜಾಗದಲ್ಲಿ. ಆವತ್ತಿನ ಕಾಲಕ್ಕೆ ನಲ್ಲಿನ ಹೊಸ್ದಾಗಿ ಇದೆಲ್ಲ ಇನ್ಸ್ಟಾಲ್ ಮಾಡಿದ್ದು. ಅಡುಗೆ ಮನೆಯಲ್ಲೇ ನೀರು ಬರುತ್ತೆ ಅನ್ನೋ ಕಲ್ಪನೆ. ಕೈ ಬಚ್ಚಲು ಅಂಥೇಳಿ ಕರೀತಾಯಿದ್ರು, ಸಣ್ಣ ಪುಟ್ಟ ಎಲ್ಲ ತೊಳ್ಕೊಳ್ಲಿಕ್ಕೆ. ಅಂದರೆ ಒಂದು ಹೊಸ ಯುಗಕ್ಕೆ ಕಾಲಿಟ್ಟಂಥದ್ದು. ನೋಡಿ, ಆವತ್ತಿನ ದೋಸೆ ಹಂಚು ಹಾಗೇ ಇದೆ, ಆ ಜಾಗದಲ್ಲಿ ಬಿದ್ದಿದೆ ಆ ಉಕ್ಕಿನ ಒಂದು ದೋಸೆ ಹಂಚು. ಈ ಥರದ್ದೆಲ್ಲ ನೆನಪುಗಳು. ಬಹುಶಃ ಈ ಜಾಗದಲ್ಲಿದ್ದಂಥ ನಮ್ಮ ಮೊದಲನೇ ಸೊಸೆ ಜಯಶ್ರೀ ಇರ್ಬೋದು, ಶಕುಂತಲಾ, ರಶ್ಮಿ ಇವರಿಗೆಲ್ಲ ಇದು ಚೆನ್ನಾಗಿ ನೆನಪಿದೆ. ಅದು ಮತ್ತು ಮಕ್ಕಳಾಗಿರೋಂಥ ಶೈಲಜಾ, ವೀಣಾ, ಮಲ್ಲಣ್ಣ, ಹಾಲಶಣ್ಣ ಇವ್ರುಗಳು ಸಹ ಅನೇಕ ನೆನಪುಗಳನ್ನ ಈ ಜಾಗದಲ್ಲಿ ಇಟ್ಕೊಂಡಿದ್ದಾರೆ. ಆ ಮೊಮ್ಮಕ್ಳಿಗೂ ಗೊತ್ತು, ಯಾಕಂದರೆ ಎಲ್ಲ ಮೊಮ್ಮಕ್ಕಳು ಇದೇ ಜಾಗದಲ್ಲೇ ಹುಟ್ಟಿದ್ದು ಅಂಥದ್ದು. ಹಂಗಾಗಿ ಆ ಮೊಮ್ಮಕ್ಕಳಿಗೂ ಸಹ ಇದ್ರ ಚೆನ್ನಾಗಿ ನೆನಪಿದೆ. ಇವತ್ತಿನ ಕಾಲಕ್ಕೆ ನಾವು ಐದೈದು ಆರಾರು ಟಾಯ್ಲೆಟು, ವಾಶ್ರೂಮ್ಗಳು, ಬಾತ್ರೂಮ್ಗಳು ಅಂತೇಳಿ ಮಾಡ್ಕೊತೀವಿ. ಅದು ಯಾವುದೂ ಇರ್ತಾ ಇರಲಿಲ್ಲ, ಒಂದೇ ಒಂದು ಬಚ್ಚಲು ಮನೆ. ಅದ್ರ ಪಕ್ಕದಲ್ಲಿ ಇದೊಂದು ಅಟ್ಟಕ್ಕೆ ಹೋಗೋದೊಂದು, ಇದೊಂದು ಕೋಣೆ ಅಂತೇಳಿ, ಇದೊಂದು ಕೋಣೆ ಅಂತೇಳಿ ಕರೆಯೋರು. ಇಲ್ಲೊಂದಿಷ್ಟು ಕೃಷಿಗೆ ಸಂಬಂಧಪಟ್ಟಂಥ ವಸ್ತುಗಳೆಲ್ಲ ಇರೋದು, ಆ ಗೂಡಲ್ಲೆಲ್ಲ ಔಷಧಿ ಬಾಟ್ಲಿಗಳು ಅದು ಇದು ಎಲ್ಲ ಇರ್ತಾಯಿತ್ತು. ಇದು ನೋಡ್ತಾ ಇದ್ದೀರಲ್ಲ, ಹರಳುಗಚ್ಚಿನ ಮನೆಗಳು ಅಂತೇಳಿ ಕರೀತಾರೆ. ಇಷ್ಟೇ ಕನ್ನಡಿ ಇದ್ದಿದ್ದು ಅವಾಗ, ತುಂಬ ದೊಡ್ಡ ಕನ್ನಡಿಗಳು ಇರ್ತಾ ಇರಲಿಲ್ಲ. ಇಷ್ಟು ಕನ್ನಡಿಲೇ ಎಲ್ಲ ಮೇಕಪ್ಪು ಮುಗ್ದೋಯ್ತು ಗೋಡೆಗಂಟಿಸಿರುವಂಥ ಚೂರಿಂದ.
ಹಾಗಾಗಿ ಇಲ್ಲೊಂದು ಒಳಕಲ್ಲಿತ್ತು, ಬಹುಶಃ ಎಲ್ಲರಿಗೂ ನೆನಪಿದೆ ಆ ಜಾಗದಲ್ಲಿ ಮೂಲೆಯಲ್ಲಿತ್ತು. ನೋಡಿ, ಇದೇ ಬಚ್ಚಲು ಮನೆ. ಈ ಬಚ್ಚಲು ಮನೇಲಿ ಅಂಡೆ ಯಾವಾಗಲೂ ಹೊಗೆ ಕಟ್ಕೊಳೋದು, ಮಾಡೋದು, ಉರಿ ಹಾಕೋದು, ಅದ್ರ ಪಕ್ಕದಲ್ಲಿ ಒಂದು ನೀರಿನ ತೊಟ್ಟಿ. ಇದರಲ್ಲಿ ಅದು ಎಷ್ಟು ಜನ ಈ ಅಂಡೆನಲ್ಲಿ ಎಷ್ಟು ಜನ ಬಾಣಂತನ ಮಾಡ್ಕೊಂಡಿದ್ದಾರೋ, ಎಷ್ಟು ಜನ ಮಕ್ಕಳು ಬೆಳೆದಿದ್ದಾರೋ, ಎಷ್ಟು ಜನ ಸ್ನಾನ ಮಾಡಿದಾರೋ ದೇವರೇ ಬಲ್ಲ. ನೋಡಿ, ಆ ಮಣ್ಣನ್ನು ಕಾಲ್ಸಿ ಕಾಲ್ಸಿ ಆ ಇಟ್ಟು ಅದರಲ್ಲೇ ಗೋಡೆಗಳು ಕಟ್ಟಿರೋ ಅಂಥದ್ದು. ಈ ನೀರಿನ ತೊಟ್ಟಿಗೆ ಅದೆಷ್ಟು ಜನ ನೀರು ಅಡ್ಕಿದಾರೋ ಗೊತ್ತಿಲ್ಲ. ನಮ್ಮ ಮೂರ್ತಣ್ಣ ಅಂತೂ ಭಾಳ ನೀರನ್ನು ತಂದಿದ್ದಾರೆ ಆ ಜಾಗಕ್ಕೆ. ನಾವು ತರ್ತಾಯಿದ್ವಿ ಸಣ್ಣವರಿದ್ದಾಗ, ಕಡಿಮೆ ರಜೆಗಳಿಗೆ ಹೋದಾಗ ಮಾತ್ರ. ಆದರೆ ಆ ಬಾವಿಯಿಂದ ಎಲ್ಲರೂ ಸಾಲಿಗೆ ನಿಂತ್ಕೊಂಡು ತಂದು ಹಾಕಂಥದ್ದು, ಸುಮಾರು ಒಂದು 50-60 ಕೊಡ ಹಿಡಿಯೋಂಥದ್ದು. ಆ ತೊಟ್ಟಿನ ಡೈಲಿ ಮೂರು ತಣ್ಣರೆಲ್ಲ ಸೇರ್ಕೊಂಡು ತುಂಬಿಸೋರು. ಸುಬ್ರಹ್ಮಣ್ಯ ಅಂತ ಒಬ್ಬ ಇದ್ದ ಅವ್ರ ಮನೆಯಲ್ಲಿ, ಅವನು ಸಹ ಈ ತೊಟ್ಟಿನ ಭಾಳ ಸರಿ ತುಂಬಿಸಿದ್ದಾನೆ. ಹಂಗಾಗಿ ಹೇಳ್ತಾರೆ ಅವೆಲ್ಲ ನೆನಪುಗಳನ್ನು ನನಗೆ ಗೊತ್ತಿರೋಂಥದ್ದು. ಇದು ಹಿತ್ತಲಿನ ಬಾಗಿಲು. ಇಲ್ಲೊಂದು ಒಳಕಲ್ಲು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಹುಳ್ಳಿಕಾಳು ರುಬ್ಬಕ್ಕೆ ಕೊಡೋಂಥವೆಲ್ಲ ಎಮ್ಮೆಗಳಿಗೆಲ್ಲ ಹುಳ್ಳಿಕಾಳು ಎತ್ತುಗಳಿಗೆಲ್ಲ ಇಟ್ಟಾಗ ಇಲ್ಲೆಲ್ಲ ರುಬ್ಬಿ ದನಗಳಿಗೆ ತಿನ್ನಿಸೋಂಥ ಒಂದು ವ್ಯವಸ್ಥೆ ಇತ್ತು. ಇದು ಹಿತ್ತಲಿನ ಬಾಗಿಲು. ಅಗಣಿ ಅಂತ ನೋಡಿದ್ರಲ್ಲ, ಇದಕ್ಕೆ ಅಗಣಿ ಅಂತ ಹೇಳ್ತಾರೆ. ಅಗಣಿ ಹಾಕಿದೆ, ಹಿತ್ತಲ ಕಡೆ ಬಾಗಿಲು ಅಗಣಿ ಹಾಕಿದೆ, ಅಗಣಿ ಹಾಕಿದೆ ಅಂತ ನಾಲ್ಕು ನಾಲ್ಕು ಸಲ ಕನ್ಫರ್ಮ್ ಮಾಡ್ಕೊಂಡು ರಾತ್ರಿ ಹೊತ್ತು ಮಲಗಬೇಕಾದ್ರೆ. ಇದಾದಮೇಲೆ ಇಲ್ಲೆಲ್ಲ ಬಚ್ಚಲಿನ ವ್ಯವಸ್ಥೆ ಬಂದಿದ್ದು, ಅಲ್ಲಿಂದ ನೀರು ಹೊರಗಡೆ ಹೋಗುವಂಥ ಚರಂಡಿ ವ್ಯವಸ್ಥೆಗಳು ಬಂದಿದ್ದಂಥದ್ದು, ಮಾಡು, ಸೂರು, ಇಲ್ಲೊಂದು ಬಟ್ಟೆ ಒಗೆಯೋ ಕಲ್ಲು. ಈ ಜಾಗದಲ್ಲಿ ಕೊಟ್ಟಿಗೆ ಇತ್ತು. ಸುಮಾರು ನೂರಾರು ದನಗಳು ಈ ಜಾಗದಲ್ಲಿ ಇರ್ತಾಯಿತ್ತು, ಎಮ್ಮೆಗಳು ಇರ್ತಾಯಿತ್ತು. ಮತ್ತು ಮೊದಲಿಗೆ ಸಿಂಧಿ ಹಸು ಬಂದಿದ್ದು ಬಹುಶಃ ಇದೇ ಜಾಗಕ್ಕೆ ಅಂತ ನನ್ನ ನೆನಪು. ನಾನು ನೋಡಿದ ಮೊದಲೇ ಸಿಂಧಿ ಹಸು ಮತ್ತು ಒಂದು ರೆಡ್ಡನ್ನು ಅಂತ ಒಂದು ಕೆಂಪು ಹಸು ನಮ್ಮ ಮೂರ್ತಣ್ಣ ತುಂಬ ಆಸಕ್ತಿಯಿಂದ ತಗೊಂಡು ಬಂದಿದ್ರು ಆ ಹಸುಗಳು ಇದನ್ನು. ಇಲ್ಲೊಂದು ಗೋಬರ್ ಗ್ಯಾಸ್ ಗುಂಡಿ ಇತ್ತು. ಆ ಜಾಗದಲ್ಲೇ ಬೋರ್ವೆಲ್ಲನ್ನು ಮಾಡಿಸಿರೋ ಅಂಥದ್ದು. ಈ ಪಕ್ಕದಲ್ಲೊಂದು ಲೆಟ್ರಿನ್ ರೂಮ್ ಇತ್ತು. ನೋಡಿ, ಒಂದೇ ಲೆಟ್ರಿನ್ ರೂಮಲ್ಲಿ ಸುಮಾರು 15-20 ಜನ ಮನೇಲಿ ವಾಸ ಮಾಡ್ತಾಯಿದ್ರು. ಯಾವತ್ತೂ ಅದು ಹಿಂಸೆ ಅನ್ನಿಸ್ತಿರಲಿಲ್ಲ. ಇವತ್ತೇನೋ ನಾವು ಹೇಳ್ತೀವಿ, ಅಯ್ಯೋ ಹಂಗಿರ್ಬೇಕು, ಎರಡೆರಡು ಇರಬೇಕು, ಮೂರು ಮೂರು ಇರಬೇಕು ಅಂತ ಹೇಳ್ತೀವಿ. ಅದೇ ಒಂದೇ ಎಷ್ಟು ದೂರದಲ್ಲಿ ಇರ್ತಾಯಿತ್ತು ಮನೆಯಿಂದ. ಇದೆಲ್ಲ ಕೊಟ್ಟಿಗೆ ಬಳಸೋಂಥ ಚಪ್ಪಡಿ ಕಲ್ಲುಗಳು. ಹೀಗೆ ಮುಂದುವರಿತಾ ಹೋಗುತ್ತೆ ಕತೆ ಎಷ್ಟು ಹೇಳಿದ್ರು. ಹೊರಗಡೆ ಒಂದು ಒಳಕಲ್ಲು ಇರ್ತಾಯಿತ್ತು ಆವತ್ತಿನ ಕಾಲದಲ್ಲಿ. ಬಹುಶಃ ಭತ್ತ ಗಿತ್ತ ಕುಟ್ಟಕ್ಕೆ ಅವಾಗೆಲ್ಲ ಉಪಯೋಗಿಸ್ತಾಯಿದ್ರು ಅನಿಸುತ್ತೆ. ಹೊರಗಡೆ ಇಟ್ಕೊಂಡು ಭತ್ತನ ಬಾಯಲ್ಲೆಲ್ಲ ಕುಟ್ತಾಯಿದ್ರು, ಮನೆಯೊಳಗಡೆ ಎಲ್ಲ ಭತ್ತ ಕುಟ್ತಾ ಇರಲಿಲ್ಲ. ಬಹುಶಃ ಅವೆಲ್ಲ ನಮಗೆ ನೆನಪಿಲ್ಲ. ಈ ಬಚ್ಚಲು ಮನೆ ಗೋಡೆ ನೋಡಿ ಅಷ್ಟಾರಿಗೆ ಹೇಗೆ ಕರ್ರಗಾಗಿದೆ ಮಸಿ ತಿಂದು ತಿಂದು. ಅದೆಲ್ಲ ಒಂದು ನೆನಪುಗಳು. ಇದನ್ನು ಮಾಡಿ ಅಂತ ಕರಿತೀವಿ, ಓಣಿಗೆ ಮಾಡಿ ಅಂತೇಳಿ ಕರೀತಾರೆ. ಈ ಕಡೆ ಮಾಡು, ಈ ಕಡೆ ಒಬ್ಬೊಬ್ರಿಗೆ ಒಂದೊಂದು ಮಾಡು ಅಂತೇಳಿ ಸೇರ್ಕೊಂತ ಹೋಗಿರ್ತೀವಿ. ಈ ಜಾಗದಲ್ಲೇ ನೀರು ತರ್ತಾ ಇದ್ದಿದ್ದು. ಅಲ್ಲಿ ಎದುರುಗಡೆ ಹೋದರೆ ಮುಂದ್ಗಡೆ ಬಾವಿ ಕಾಣಿಸುತ್ತೆ ಊರಿಂದು, ಆ ಜಾಗದಲ್ಲೇ ತರ್ತಾ ಇದ್ದಂಥದ್ದು. ಅದಾದಮೇಲೆ ಹೀಗೆ ಕತೆ ಎಷ್ಟು ಹೇಳ್ತಾ ಹೋದ್ರೂ ಮುಗಿಲಾರದ ಕತೆಗಳು ಈ ಮನೆಯಿಂದ ಸಂಬಂಧಪಟ್ಟಂಥದ್ದು. ಒಟ್ಟಲ್ಲಿ ನೂರಾರು ಜನ ಈ ಜಾಗದಲ್ಲಿ ಆಶ್ರಯನ ಪಡೆದಿದ್ದರು, ತಮ್ಮ ಇದನ್ನು ಜೀವನವನ್ನು ಮುಂದುವರಿಸಿದಂಥದ್ದು ಇದೆಲ್ಲ. ನಾನು ಮತ್ತೆ ಇದು ಹಟ್ಟ ಏಣಿ ಇದಕ್ಕೆ ಬರ್ತಾಯಿದ್ದೀನಿ. ಇದೊಂಥರ ನಿಗೂಢವಾದ ಪ್ರದೇಶ. ಅವತ್ತಿನ ಕಾಲಕ್ಕೆ TV ಅಂತೆಲ್ಲ ಬಂದಾಗ ಆ TVನೆಲ್ಲ ಮೇಲ್ಗಡೆ ಇಟ್ಬಿಟ್ಟು VCD VCR ಹಾಕ್ಕೊಂಡು ಕ್ಯಾಸೆಟ್ಗಳು ತರಿಸ್ಕೊಂಡು ಅಲ್ಲೇ ಊಟ ತಿಂಡಿ ಎಲ್ಲ ಅಲ್ಲೇ ಹೋಗೋಗ್ಬಿಡೋದು. ಏನೋ ಒಂದಕ್ಕೆ ಎರಡಕ್ಕೆ ಇಳಿದು ಬರ್ತಾ ಇದ್ದಂಥದ್ದು. ಇಲ್ಲಿ ಕೆಲವೊಂದು ಪ್ರೈವೇಟ್ ವಸ್ತುಗಳನ್ನೆಲ್ಲ ಇಡಲಿಕ್ಕೆ ನೋಡಿ, ಅದು ಒಂದು ಪೂಜೆ ಮನೆ ನಿಮಗೆ ಕಾಣಿಸ್ತಾ ಇದೆ, ಅಲ್ಲಿ ನಿಮಗೆ ಕಾಣಿಸ್ತಿರೋಂಥದ್ದು. ಅದಾದಮೇಲೆ ಈ ಅಟ್ಟಕ್ಕೆ ಬರ್ತೀವಿ. ಈ ಹಲಿಗೆಗಳೆಲ್ಲ ಮಾವಿನ ಮರದಿಂದ ಮಾಡಿದಂಥ ಹಲಿಗೆಗಳಿಂದ ಆಗಿರೋಂಥ ಅಟ್ಟ ಇದು. ಬಹುಶಃ ಅಟ್ಟ ಅಂತಿದಂಗೆನೇ ಒಂದು ದೊಡ್ಡ ನೆನಪಿನ ಒಂದು ಇದನ್ನೇ ಬಿಚ್ಕೊಂತ ಹೋಗುತ್ತೆ. ಪ್ರತಿಯೊಬ್ಬರೂ ಅಟ್ಟ ಯಾರ್ಯಾರು ನೋಡಿದಾರೋ ಅವರೆಲ್ಲರಿಗೂ ಗೊತ್ತಿದೆ ಆ ಅಟ್ಟದಲ್ಲಿ ಅದೇನೇನು ಇಟ್ಟಿರ್ತಾಯಿದ್ರು ಹಳೆ ವಸ್ತುಗಳನ್ನೆಲ್ಲ, ಕುಡುಗೋಲು, ಕತ್ತಿ, ಇದು ಪೆಟ್ಟಿಗೆಗಳು, ಹಳೆ ಪುಸ್ತಕಗಳು, ಫೋಟೋಗಳು ಇದೆಲ್ಲ. ಮಳೆಲ್ಲ ಬರುತ್ತೆ ಅಂದರೆ ಜಲ್ದಿ ಅಟ್ಟದ ಮೇಲೆ ಕಿಟಕಿ ಹಾಕ್ರಿ, ಕಿಟಕಿ ಹಾಕ್ರಿ ಅಂತೇಳಿ ಯಾಕೆ ಎಲ್ಲ ಇರಿಸ್ಲು ಹೊಡೆದು ಬಿಡುತ್ತೋ, ನೀರಲ್ಲಿ ಬಿದ್ದು ಮನೆಗಳು ಹಾಳಾಗುತ್ತೋ ಮಣ್ಣಿನ ಮನೆಗಳು ಅಂಥೇಳಿ ತುಂಬ ಹುಷಾರಾಗಿ ನೋಡ್ಕೊಳೋರು. ಅದೊಂಥರ ಪ್ರಜ್ಞಾವಸ್ಥೆ ಇರೋದು ಯಾವಾಗ್ಲೂ ಇದರಲ್ಲಿ. ಹಾಗಾಗಿ ಎಲ್ಲ ಅಟ್ಟೆಗಳ ಹಲಿಗೆಗಳನ್ನು ತೆಗಿತಿರೋಂಥ ಒಂದು ಸಂದರ್ಭ, ಮನೆ ಬೀಳಿಸ್ಬೇಕು ಅಂತೆಲ್ಲ ಹೊರಟಾಗ ಇದನ್ನೆಲ್ಲ ರಿಮೂವ್ ಮಾಡಿಕೊಂಡು ಹೊರಟಂಥದ್ದು. ನೋಡಿ, ಅಲ್ಲೊಂದು ನಿಮಗೆ ಆ ಬಿದಿರು ಬೆತ್ತದಿಂದ ಮಾಡಿರೋಂಥ ಒಂದು ಇದು ಕಾಣಿಸ್ತಾ ಇದೆ, ಒಂದು ಪ್ಲಾಸ್ಟಿಕ್ ವೈರಿನ ಸಂಬಂಧಪಟ್ಟಂಗೆ ಒಂದು ಪುಟ್ಟಿ. ಆವಾಗ ಇದೆಲ್ಲ ಒಂಥರ ಏನು ಪಿಕ್ನಿಕ್ ಪುಟ್ಟಿಗಳು ಅಂತ ಕರಿತಾಯಿದ್ರು. ಬಹುಶಃ ಇವತ್ತಿನ ಮಕ್ಕಳು ನೋಡಿದ್ರೆಲ್ಲ ಗ್ರಾಮಫೋನ್ ಕಂಪ್ನಿ ಇದೆ ನೋಡಿ, HMV company ಇದೆ. ಆಮೇಲೆ ಆ ನಾಯಿ ಚಿತ್ರದ ಒಂದು ಬರ್ತಾ ಇತ್ತಲ್ಲ, ಅದ್ರ ಗ್ರಾಮಫೋನುಗಳು. ಮೈಕ್ ಇರೋದು ದೇವಸ್ಥಾನದಲ್ಲಿ ಹಾಕಿರೋಂಥದ್ದು, ಪ್ರತಿನಿತ್ಯ ದೇವಸ್ಥಾನದಲ್ಲಿ ಹಾಡುಗಳನ್ನ ಹಾಕೋಂಥದ್ದು ವ್ಯವಸ್ಥೆ ಇತ್ತು. ಅದನ್ನು ಅವತ್ತಿನ ಕಾಲಕ್ಕೆ ಅದೊಂದೆಲ್ಲ ಒಂದು ಇದು. ಸಾಯಂಕಾಲ ಆಗ್ತಿದ್ದಂಗೆ ರಾಜ್ಕುಮಾರ್ ಹಾಡು, PB Srinivas, S Janaki ಅವರೆಲ್ಲ ಹೇಳಿರೋಂಥ ಹಾಡುಗಳು ಹಾಕೋಂಥದ್ದು, ದೇವ್ರ ನಾಮಗಳು ಹಾಕೋಂಥದ್ದು ಎಲ್ಲ. ಹಾಗಾಗಿ ಅಟ್ಟದ ನೆನಪು ತುಂಬ ಜನಕ್ಕಿದೆ. ಅದೆಲ್ಲ ಈ ಮದುವೆ ಸಮಯದಲ್ಲೆಲ್ಲ ವಿಶೇಷ ತಿಂಡಿಗಳೆಲ್ಲ ಮಾಡಿ ಜಾಗದಲ್ಲೆಲ್ಲ ಇಡ್ತಾಯಿದ್ರು ಅದನ್ನೆಲ್ಲದನ್ನು. ಅಲ್ಲಿ ರಂಗೋಲಿ ಇಟ್ಟು ಅರಶಿನ ಪುಡಿ ಎಲ್ಲ ಹಾಕಿ ಇರುವೆ ಹತ್ತಬಾರ್ದು ಅಂಥೇಳಿ. ಇರುವೆಗಳು ಬರ್ತಿರ್ಲಿಲ್ಲಪ್ಪ ಅಷ್ಟು ಸುಲಭವಾಗಿ ಎಲ್ಲೂ. ಆ ಪೂಜೆ ಮನೆಯ ಹತ್ರದಿಂದ ತೋರಿಸೋಂಥ ಪ್ರಯತ್ನ ಪಟ್ಟಿರೋಂಥದ್ದು. ಹೀಗೆ ಈ ಮನೆಯ ನೆನಪುಗಳು ನನಗೂ ಸಾಗ್ತಾ ಹೋಗುತ್ತೆ. ನೋಡಿ, ಮಳೆ ಮೆಟ್ಲುಗಳು ಇಳಿಯೋಂಥದ್ದು, ಇದರಲ್ಲಿ ಅದು ಎಷ್ಟು ಸಲ ಹತ್ತಿ ಇಳ್ದಿದ್ದಾರೋ ಏನೋ ನಮ್ಮ ದೊಡ್ಡಮ್ಮ ಅವರೆಲ್ಲ, ದೇವರೇ ಬಲ್ಲ. ಒಟ್ಟಲ್ಲಿ ಒಂದು ಸುಂದರವಾದ ಮನೆ ಇವತ್ತು ಧರಾಶಾಯಿ ಆಗ್ತಾಯಿದೆ. ಅಂದರೆ ಒಂದು ಹೊಸ ಮನೆ ಕಟ್ಟಲಿಕ್ಕೆ ಹೊರಟಿದ್ದಾರಲ್ಲ ಅಷ್ಟೇನೆ, ಮತ್ತಿನ್ನೇನು ಉದ್ದೇಶ ಅಲ್ಲ. ತುಂಬ ವರ್ಷಗಳ ಕಾಲ ಅಲ್ಲಿ ವಾಸ ಮಾಡ್ತಾ ಇರಲಿಲ್ಲ. ಈಗ ಮತ್ತೆ ಮನೆಯನ್ನು ಬೀಳಿಸಿ ಈಗ ಅಲ್ಲೊಂದು ಮೂರ್ತಣ್ಣವರು ಒಂದು ಮನೆ ಕಟ್ಟಲಿಕ್ಕೆ ಹೊರಟಿರೋಂಥದ್ದು. ಹಾಗಾಗಿ ನನಗೆ ಅದನ್ನು ವೀಡಿಯೋ ಮಾಡಬೇಕು ಅನ್ನಿಸ್ತು, ಅದನ್ನು ಪರಿಚಯ ಮಾಡಿಕೊಡ್ಬೇಕು ಅನ್ನಿಸ್ತು. ಹೇಳಿದ್ನಲ್ಲ, ಸಂಪಾದದ ಮನೆ ಅಂತಂದರೆ ಕಂಬಗಳ ಆಧಾರವಾಗಿರೋಂಥದ್ದು. ಇಲ್ಲೆಲ್ಲೂ ನಿಮಗೆ ತೆಗೆದ ನಮಗೆ ಫೌಂಡೇಶನ್ನೇ ಸಿಗಲಿಲ್ಲ, ನಮಗೆ ಒಂದು ಅಡಿ ಫೌಂಡೇಶನು ಸಿಗಲಿಲ್ಲ ಎಷ್ಟು ದೊಡ್ಡ ಮನೆಗೆ. ಇವತ್ತೇನು ಪಿಲ್ಲರ್ಗಳ ಮೇಲೆ ಪಿಲ್ಲರ್ಗಳು ಹಾಕಿ ಹಾಕಿ ಕಟ್ತೀವಿ, ಏನೋ ಬಿದ್ದುಬಿಡುತ್ತೆ ಏನೋ ಆಗ್ಬಿಡುತ್ತೆ ಅಂಥೇಳಿ ಅಂತ. ಈ ಜಾಗದಲ್ಲಿ ಪಿಲ್ಲರೇ ಇಲ್ಲ ನಿಮಗೆಲ್ಲೂ.
ಎಂಥದ್ದು ಇದೇ ಇಲ್ಲ, ಪಿಲ್ಲರ್ಗಳೆಲ್ಲ ಫೌಂಡೇಶನ್ನು ಇಲ್ಲ. ಸುಮ್ಮನೆ ಒಂದು ನೆಲ ಗಾಯ ಮಾಡಿಬಿಟ್ಟು ಅಲ್ಲಿಂದ ಮಣ್ಣನ್ನು ಒಂದೆರಡು ಕಲ್ಲು ಇಟ್ಬಿಟ್ಟು ಅದ್ರ ಮೇಲೆ ಮಣ್ಣಿನ ಎಣ್ಣೆ ಇದನ್ನು ಮಣ್ಣಿನ ಹಿಟ್ಟುಗಳನ್ನ ಕಲಸಿ ಕಲಸಿ ಮುದ್ದೆಗಳನ್ನು ಇಡ್ತಾ ಬಂದಿರೋ ಅಂಥದ್ದು. ಹಾಗಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು. ಇಡೀ ಫ್ರೇಮ್ ಅಂದರೆ ಇದು ಭೂಕಂಪ ಆದರೂ ಶೇಕ್ ಆಗಲ್ಲ, ಆ ಥರದ್ದೆಲ್ಲದು ಇದರ ಹಿನ್ನೆಲೆ. ಹಾಗಾಗಿ ಮನೆ ಮುಂದೆ ಒಂದೆರಡು ಮರಗಳು, ತೆಂಗಿನ ಮರಗಳು, JCB ಬೀಳಿಸ್ತಾ ಇದೆ. ಮುಂದಿನದೆಲ್ಲ ಬಹುಶಃ ಒಂದು ನೆನಪು. ಇಷ್ಟು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ನೀವು ನೋಡ್ತಾ ಹೋಗಿ ಏನಾಗುತ್ತೆ ಅಂತ ಹೇಳಿ. Thank you. Please subscribe ಮಾಡಿ, ಶೇರ್ ಮಾಡಿ, ಯಾರಿಗಾರು ಇಷ್ಟ ಆದರೆ ನೋಡಿ. ಒಂದು ಇಡೀ ಮನೆಯನ್ನ ಒಂದು ನೆನಪನ್ನು ಕಟ್ಟಿಡೋ ಅಂತ ಒಂದು ಪ್ರಯತ್ನ ಪಟ್ಟಿದ್ದೀನಿ. ಹಾಗಾಗಿ ನಿಮ್ಮ ನಿಮ್ಮ ಸ್ನೇಹಿತರು, ಈ ಮನೇಲಿ ಹುಟ್ಟು ಬೆಳೆದಂಥವ್ರು, ನಮ್ಮ ಅಕ್ಕ ತಂಗಿಯರೆಲ್ಲ ಇದ್ದಾರಲ್ಲ, ಅಕ್ಕಗಳೆಲ್ಲರೂ ಅಣ್ಣಗಳೇನೆ. ನಿಮ್ಮ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಮನೆಯ ವೀಡಿಯೋ ಈ ಥರ ಇತ್ತು ಅಂಥೇಳಿ ಅವ್ರಿಗೂ ಗೊತ್ತಾಗಲಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇರಬೇಕು ಇರಬೇಕು, ಮನೆ ಎಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು, ಇರಬೇಕು ಇರಬೇಕು.
ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು,
ಇರಬೇಕು.
ಮನಸ್ಸು ಮನಸ್ಸು ಬೆರೆತಿರಬೇಕು, ಒಬ್ಬರನೊಬ್ಬರು ಅರಿತಿರಬೇಕು. ಮನಸ್ಸು ಮನಸ್ಸು ಬೆರೆತಿರಬೇಕು, ಒಬ್ಬರನೊಬ್ಬರು ಅರಿತಿರಬೇಕು.
ಮಾತಲ್ಲಿ ಪ್ರೀತಿಯು ತುಂಬಿರಬೇಕು, ನಗುತ್ತಾ ನಗುತ್ತಾ ಬಾಳಬೇಕು.
ಇರಬೇಕು ಇರಬೇಕು, ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು.
ಮನೆ ಎಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು,
ಇರಬೇಕು.
ಅತ್ತಿಗೆಯಂದರೆ ಹೀಗಿರಬೇಕು, ಸೋದರರೆಂದರೆ ಹೀಗಿರಬೇಕು. ಅತ್ತಿಗೆಯಂದರೆ ಹೀಗಿರಬೇಕು, ಸೋದರರೆಂದರೆ ಹೀಗಿರಬೇಕು.
ಮಕ್ಕಳು ನಾವು ಹೇಗಿರಬೇಕು? ಎಲ್ಲರೂ ಹೊಗಳುವ ಹಾಗಿರಬೇಕು.
ಇರಬೇಕು, ಇರಬೇಕು. ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು. ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು. ಇರಬೇಕು. ಆ ತಾಯಿಯ ನಾನು ಕಂಡವನಲ್ಲ, ತಂದೆಯ ನೆನಪು ನನಗಿಂದಿಲ್ಲ. ತಾಯಿಯ ನಾನು ಕಂಡವನಲ್ಲ, ತಂದೆಯ ನೆನಪು ನನಗಿಂದಿಲ್ಲ. ಆದರೂ ಅನಾಥರೇನೂ ಅಲ್ಲ, ಇಂಥ ಭಾಗ್ಯ ಯಾರಿಗೂ ಇಲ್ಲ.
ಇರಬೇಕು, ಇರಬೇಕು. ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು.
ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು.
ಇರಬೇಕು.
ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು ಯಾವುದು ಈ ರಾಗ? ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು ಯಾವುದು ಈ ರಾಗ? ಒಂದೇ ಸಮನೆ ಹಾಯುತ್ತಲಿದೆ ಅರಿವಿಗೆ, ಒಂದೇ ಸಮನೆ ಹಾಯುತ್ತಲಿದೆ ಅರಿವಿಗೆ, ಗುರುತೇ ತಪ್ಪಿದಾಗ ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು ಯಾವುದು ಈ ರಾಗ? ಯಾವುದು ಈ ರಾಗ? ಯಾವುದೋ ವಸಂತ ರಾತ್ರಿಯಲಿ ಹೊಳೆದ ತಾರೆ ನೆನಪಾಗುತ್ತಿದೆ. ಯಾವುದೋ ವಸಂತ ರಾತ್ರಿಯಲಿ ಹೊಳೆದ ತಾರೆ ನೆನಪಾಗುತ್ತಿದೆ. ಮಸುಕು ನೆನಪುಗಳ ಮಳೆಯಲ್ಲಿ ಮನಸ್ಸು ಒಂದೇ ಸಮತೋಯುತ್ತಿದೆ, ಮನ ತೋಯುತ್ತಿದೆ. ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು ಯಾವುದು ಈ ರಾಗ? ಯಾವುದು ಈ ರಾಗ? ಲಾ ಲಾ ಲಾ. ಕರುಳ ಕೊರೆವ ಚಳಿ ಇರುಳಿನಲಿ, ಪ್ರಾಣಕ್ಕೆ ಮೊಳೆಯುವ ನೋವಿನಲಿ, ಕರುಳ ಕೊರೆವ ಚಳಿರುಳಿನಲಿ, ಪ್ರಾಣಕ್ಕೆ ಮೊಳೆಯುವ ನೋವಿನಲಿ, ಅರಸಿ ಅಲೆವೆನ ಸುರಿಸುತ್ತ ಕಂಬನಿ, ಅರಸಿ ಅಲೆವೆನ ಸುರಿಸುತ್ತ ಕಂಬನಿ, ಕಳೆದ ರಾಗಗಳ ಕೊರಗಿನಲಿ, ಈ ಕೊರಗಿನಲಿ ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು ಯಾವುದು ಈ ರಾಗ? ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು ಯಾವುದು ಈ ರಾಗ? ಒಂದೇ ಸಮನೆ ಹಾಯುತ್ತಲಿದೆ ಅರಿವಿಗೆ, ಒಂದೇ ಸಮನೆ ಹಾಯುತ್ತಲಿದೆ ಅರಿವಿಗೆ, ಗುರುತೇ ತಪ್ಪಿದಾಗ ಯಾಕೆ ಕಾಡುತ್ತಿದೆ ಸುಮ್ಮನೆ ನನ್ನನು ಯಾವುದು ಈ ರಾಗ? ಯಾವುದು ಈ ರಾಗ?
ಹಾಂ, 93 ವರ್ಷ ಅಂದ್ರೆ 80 ವರ್ಷ ಆತ್ ನೀವು ಊರಿಗೆ ಬಂದು. ಹಾಂ, ಅಷ್ಟೊತ್ತಿಗಲ್ಲಿ ಮನೆ ಇತ್ತಾ? ಏ
ಅಲ್ಲ, ಈ ಮನೆಗಳು ಇವೆಲ್ಲ ಮನೆಗಳು ಇದ್ವಾ ಅಂತ.
ಅಲ್ಲಲ್ಲ, ಈ ಅಲ್ಲಿ ಹಳೆ ಊರಿಗೆಲ್ಲ ಹೇಳಿದ್ದು, ಈ ಊರಿಗೆ.
ಹಳೆಯವರ ನಮ್ಮೂರಾಗಿದ್ದು ನಾನು.
ಅದು ಸರಿ, ಈ ಊರಿಗೆ ಬಂದು ಇಲ್ಲಿ ಕೂಡ್ಲಿಗೆರೆ ಬಂದು ಎಷ್ಟು ವರ್ಷ ಆತು?
ನಿಮ್ಮ ಅಕ್ಕನ ಮದುವೆ ಆದ್ಮೇಲೆ ಬಂದೆ.
ಹಾಂ, ಅದೇ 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 ಅವ್ರ ಅಕ್ಕ. ಹಾಂ,
ಎಡೆನೆ ಮಹೇಶ್ವರಪ್ಪ ಅವರೆಲ್ಲ ನಮ್ಮ ಅಕ್ಕನ ಮಕ್ಕಳು.
ಅದೇ ಅದೇ ಗೊತ್ತು. ಹಾಂ
ಅಕ್ಕನ ಮದುವೆ ಆದ್ಮೇಲೆ ಬಂದೆ. ಯಾಕೆಂದ್ರೆ ನಮ್ಮ ಅಪ್ಪ ನಿಮ್ಮ ಅಪ್ಪ ಒಬ್ಬಳೇ ಅಪ್ಪ ಹೋಗು ಅಂತೇಳಿ
ಹಾಂ ಹಾಂ
ಅವಾಗ ಬಂದ.
ಹಾಂ. ಅಲ್ಲ, ಇಲ್ಲಿಗೂ ಎಷ್ಟನೇ ಇಸ್ವಿ ಅಂತ ಇಸ್ವಿ ನೆನಪಿಲ್ಲ, ಇಸ್ವಿ ಗೊತ್ತಿಲ್ಲ, ಎಷ್ಟನೇ ಇಸ್ವಿ ಇಲ್ಲಿ ಬಂದಿದ್ದು?
ನಾವೆಲ್ಲ ನಾವು ಯಾಕೆ ನೆನ್ಪಿಟ್ಟಣ? ನಾವು ಏನು ನಾವು ಓದಿರೋದು ಎಷ್ಟು? 2ನೇ ಕ್ಲಾಸು.
ಹಾಂ
ಮಳ್ಳಾಗ ಅಕ್ಷರ ಮಗ್ಗಿ ಎಲ್ಲ ಮಳ್ಳಾಗ ಕಲ್ತದ್ದು. ಈ ಬಟ್ಟಲ್ಲವ ಕೆಂಪಗೆ ಹೋಗೋ ಮೇಷ್ಟ್ರು ಕೆಂಪು ಮಾಡ್ತಾರೆ.
ಹಾಂ. ಅಲ್ಲ, ಈ ಹೊಸ ಊರಿಗೆ ಬಂದಿದ್ರೆ ಹಳೆ ಊರಿಗೆ ಬಂದಿದ್ಯಾ ನೀನು?
ಹಳೆಯವರಾಗೆ
ನೀವು ಹಳೆ ಊರಿಗೆ ಬಂದಿದ್ರಾ?
ಇಲ್ಲಿ ಬಂದಿದ್ರು ಅವಾಗ.
ಇಲ್ಲಿಗೆ ಈ ಊರಿಗೆ ಬಂದಿದ್ರ ಇಲ್ಲಿಗೆ?
ಓ
ಹಾಂ.
ಹಾಂ, ಇಲ್ಲ, ಆಗಿಲ್ಲ, 100 ವರ್ಷ ಆಗಿಲ್ಲ.
ಬಾವಿ ನೀರು ಕುಡ್ದು
ಅಜ್ಜಿ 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 ನೋಡ್ದ? ಅಜ್ಜಿ ಕೆಪ್ಪನ ಅಜ್ಜಿ, ನೀನ್ ಅಜ್ಜಿ.
ಅಕ್ಕ.
ಅವಜ್ಜಿ ಗೊತ್ತಿರ್ಬೋದ ಅಂತ. ಅವಜ್ಜಿ ಇಲ್ಲ ತಾನೆ?
ಹೊಟ್ಟೆ ಮಾಂತ.
ಅವಜ್ಜಿ ಹತ್ಕೊಂಡ ಅಲ್ಲ?
ಹಾಂ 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 ಹೌದು.
ಅಲ್ಲಿ ಬಿಟ್ಟು ಬಂದ್ರಂತೆ.
ಹಾಂ.
ಅದೇ, ಹ್ಞೂ, ಹತ್ಕೊಂಡ ಅವ್ರಿಗೆ ಗೊತ್ತಿರುತ್ತೆ ಅಜ್ಜಿಗೆ.
ಎಲ್ಲ ಇಸ್ವಿ ಪಸ್ವಿ ಎಲ್ಲ ಹೇಳ್ತಾವ ಅಜ್ಜಿ.
ಇವರು ಪೇಪರ್ ಕರ್ನಾಟಕ.